ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಫಲಾನುಭವಿಗಳ ಅನಿಸಿಕೆಯನ್ನು ಆಧರಿಸಿದ ಕಾರ್ಯಕ್ರಮ. ಆತ್ಮೀಯ ಕೇಳುಗರೆ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳು ಪ್ರತಿಯೊಬ್ಬರಿಗೂ ತಲುಪಬೇಕು ಎಂಬ ದೃಷ್ಟಿಯಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮವು ಡಿಸೆಂಬರ್ 24ರಂದು ಪ್ರಾರಂಭವಾಗಿದ್ದು, ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಕೇಂದ್ರ ಸರ್ಕಾರವು ನಿರ್ಧರಿಸಿರುತ್ತದೆ. ಇದರಲ್ಲಿ ವಿಶೇಷವಾಗಿ ಮೂಲಸೌಕರ್ಯ, ಕೃಷಿ, ಬ್ಯಾಂಕ್ ಸೌಲಭ್ಯ, ಶಿಕ್ಷಣ, ಆರೋಗ್ಯ, ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಬೇಕು ಹಾಗೂ ಸರ್ಕಾರ ಹಾಗೂ ಜನರ ನಡುವಿನ ಅಂತರವನ್ನು ಕಡಿಮೆ ಮಾಡಬೇಕು ಎಂಬ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರವು ಹಮ್ಮಿಕೊಂಡಿದ್ದು, ಈ ಯಾತ್ರೆಯು ಹಾವೇರಿ, ದಾವಣಗೆರೆ, ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರಿನಲ್ಲಿ ಜನವರಿ 25ರವರೆಗೆ ಜಿಲ್ಲೆಯ ಗ್ರಾಮ ಗ್ರಾಮಗಳಿಗೂ ಸಂಚಾರವನ್ನು ಮಾಡುತ್ತಿದ್ದು, ಪ್ರತಿ ಹಳ್ಳಿಯಲ್ಲಿಯೂ ಕೂಡ ಕಾರ್ಯಕ್ರಮವನ್ನು ಗಣೇಶನ ಸ್ತುತಿ ಹಾಡುವುದರೊಂದಿಗೆ ಆರಂಭಿಸಲಾಗುತ್ತದೆ.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನಿಫಲದಾಯಕ ನೀನೇ ವಿನಾಯಕ, ನಿಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಸಿದ್ಧ ಪುಣ್ಯ ಮುಗೇಗೆ ವಿನಾಯಕ, ಭಜನೆ ಸಿದ್ಧ ಮುಜಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಪ್ರತಿ ಕಾರ್ಯಕ್ರಮದ ಆರಂಭದಲ್ಲಿ ಪ್ರತಿಜ್ಞಾ ವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಗುತ್ತದೆ.
ಸಂಕಲ್ಪ ವಿಕಸಿತ ಭಾರತ. ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ಮನಸ್ಥಿತಿಯ ಎಲ್ಲಾ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ.
ಅಳಿಸಿ ಹಾಕುತ್ತೇವೆ.
ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ.
ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ.
ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ
ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ.
ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ. ಪ್ರಜೆಗಳಾಗಿ ನಮ್ಮ ಕರ್ತವ್ಯ ನಿಭಾಯಿಸುತ್ತೇವೆ.
ಪ್ರಜೆಗಳಾಗಿ ನಮ್ಮ ಕರ್ತವ್ಯ
ಈ ಕಾರ್ಯಕ್ರಮದಲ್ಲಿ ಇಲಾಖಾ ಅಧಿಕಾರಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಇವತ್ತಿನ ದಿವಸ ಈ ನಮ್ಮ ಭಾರತ ವಿಕಸಿತ ರಥಯಾತ್ರೆಯಲ್ಲಿ ನಮ್ಮ ಬುಡಪನಹಳ್ಳಿ ಗ್ರಾಮಕ್ಕೆ ಬಂದಿದ್ದು, ಈ ಒಂದು ರಥಯಾತ್ರೆಯ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳು ಹಮ್ಮಿಕೊಂಡಿದ್ದು, ಆ ಯೋಜನೆಗಳಲ್ಲಿ ರೈತರಿಗೆ ಯಾವ ರೀತಿಯ ಯೋಜನೆಗಳು ಪ್ರಯೋಜನ ಅದಾವು ಅನ್ನುವಂತ ಒಂದು ಹೇಳುವಂತಹ ಪ್ರಯತ್ನವನ್ನ ಇಲ್ಲಿ ಮಾಡ್ತಾ ಇದೀವಿ. ಅದರಲ್ಲಿಯೂ ಮುಖ್ಯವಾಗಿ ರೈತರಿಗೆ ಸಂಬಂಧಪಟ್ಟಂತಹ ಯೋಜನೆ ಯಾವ್ದಪ್ಪ ಅಂತಂದ್ರ ಮಣ್ಣು ಆರೋಗ್ಯ ಚೀಟಿ. ಇವತ್ತಿನ ದಿವಸ ಈ ಒಂದು ಗ್ರಾಮದಲ್ಲಿ ನಮ್ಮ ರೈತರು ಹೆಚ್ಚು ಬರಬೇಕಾಗಿತ್ತು, ಬಟ್ ನಾನ್ ನೋಡ್ತಾ ಇದ್ದೀನಿ ಅಂದ್ರೆ ಇಲ್ಲಿ ರೈತ ಮಹಿಳೆಯರೇ ಹೆಚ್ಚಾದಾರ. ಯಾಕಂದ್ರ ಹೆಚ್ಚಿನ ಮಾಹಿತಿ ಅವ್ರು ತಗೊಳ್ಳುವಂತಹ ವಿಷಯ ಅದು. ಇವತ್ತ ವೇದಿಕೆ ಮೇಲೆ ಆದ್ರೂ ಹಿರಿಯರು ಅದಾರ ಇಲ್ಲಿ, ಅವರು ಈ ವಿಷಯವನ್ನು ಮುಟ್ಟಿಸ್ತಾರ ಅಂತ ಹೇಳಿ ನಾನು ಅನ್ಕೋತೀನಿ. ಇದನ್ನ ಏನಪ್ಪಾ ಅಂತಂದ್ರೆ ಆರೋಗ್ಯ ಚೀಟಿ, ರೈತ ಇದು ಮಣ್ಣು ಆರೋಗ್ಯ ಚೀಟಿ ಅಂದ್ರೆ ನಮ್ಮ ಮಣ್ಣಿನ ಆರೋಗ್ಯದ ಬಗ್ಗೆ ನಾವು ತಿಳ್ಕೊಳ್ಳುವಂತಹದ್ದು ಬಹಳ ಮುಖ್ಯ. ಈಗ ನಮ್ಗೆ ಕಾಯಿಲೆ ಬಂತಪ್ಪ ಅಂತಂದ್ರೆ ನಾವು ದವಾಖಾನಿಗೆ ಹೋಗ್ತೀವಿ. ನಾವು ದವಾಖಾನಿಗೆ ಹೋದ ಕೂಡಲೇ ಅಲ್ಲಿ ನಾವು ಟೆಸ್ಟ್ ಮಾಡಿಸ್ತೇವು. ಒಂದಿಷ್ಟ ಸಣ್ಣ ಜ್ವರ ಬರ್ಲಿ, ಒಂದ್ ಎರಡು ದಿವ್ಸ ಬತ್ತಪ್ಪ ಅಂತಂದ್ರೆ ನಾವು ಹೋಗ್ತೇವೆ. ಅಲ್ಲಿ ಹೋಗಿ ಡಾಕ್ಟರ್ ಹತ್ರ ಹೋಗಿ ತೋರ್ಸ್ಕೊಂಡ್ ಕೂಡ್ಲೆ ಅವ್ರೊಂದಿಷ್ಟು ಔಷಧ ಬರ್ದ್ ಕೊಡ್ತಾರೋ, ಅದು ಆಗ್ಲಿಲ್ಲಪ್ಪ ಕಡಿಮೆ ಆಗ್ಲಿಲ್ಲ ಅಂತಂದ್ರೆ ಒಂದಿಷ್ಟು ಟೆಸ್ಟ್ ಗಳನ್ನ ಹೇಳ್ತಾರೋ, ರಕ್ತ ಚೆಕ್ ಮಾಡ್ರಿ, ಕಾಲ್ವಡಿ ಚೆಕ್ ಮಾಡ್ರಿ ಅಂತೆಲ್ಲ ಹೇಳ್ತಾರೋ, ಅವನ್ನೆಲ್ಲಾ ಚೆಕ್ ಮಾಡಿಸ್ತೇವು. ಹೌದಾ? ಅದೇ ರೀತಿನೇ ನಮಗ ಇಷ್ಟು ವರ್ಷ ಆತು ನಮ್ಮ ಭೂಮಿ ತಾಯಿ ನಮ್ಗ ಅನ್ನ ಕೊಡ್ತದಾಳಲ್ಲ, ಆ ಭೂಮಿ ತಾಯಿಯ ಮಣ್ಣಿನ ಆರೋಗ್ಯ ನಾವ್ ಎಂದಾದ್ರೂ ನಾವು ಪರೀಕ್ಷೆ ಮಾಡಿಸಿದೇವೆ? ಬರೀ ಮಣ್ಣಿಂದ ನಾವು ತಗೊಳ್ಳೋದಷ್ಟೇ ಆಗ್ತದೆ. ಮಣ್ಣಿನಾಗ ಏನೇನೈತಿ, ನಾವೇನು ಕೊಡ್ಬೇಕು ಏನು ಕೊಡಬಾರ್ದು ಅನ್ನುವಂಥದ್ದು ಯಾರೂ ನಾವು ವಿಚಾರನ ಮಾಡ್ತಾ ಇಲ್ಲ. ಇಲ್ಲಿ ಕುತ್ತಂತ ನಮ್ಮ ರೈತರನ್ನ ಕೇಳ್ತೀನಿ, ಎಷ್ಟು ಜನ ನೀವು ನಿಮ್ಮ ಜಮೀನಿನ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಿರಿ ನೀವು? ನೋಡ್ರಿ, ಈ ಊರಿನ ಹಿರಿಯರು ಅನ್ನಿಸ್ತೈತಿ, ಅವ್ರೊಬ್ರ ಮಾಡಿಸ್ಯಾರ, ಉಳ್ಕಿಯವರೆಲ್ಲ ಯಾರು ಮಾಡಿಸೇ ಇಲ್ಲ ಕೂತವ್ರ ಇಲ್ಲಿ. ಹೌದಾ? ಅದಕ್ಕೆ ಕೇಂದ್ರ ಸರ್ಕಾರದಿಂದ ಇದೊಂದು ಮಹತ್ವಾಕಾಂಕ್ಷಿ ಯೋಜನೆ ಒಳಗೆ ರೈತರಿಗೆ ಅವರ ಜಮೀನಿನ ಮಣ್ಣಿನ ಆರೋಗ್ಯದ ಬಗ್ಗೆ ಒಂದು ಚೀಟಿ ಕೊಡುವಂತದ್ದು ಇದು. ಯಾಕಪ್ಪ ಈ ಮಣ್ಣಿನ ಆರೋಗ್ಯದ ಬಗ್ಗೆ ನಾವು ಇಷ್ಟು ಕಾಳಜಿ ವಹಿಸ್ಬೇಕಂತಂದ್ರೆ, ಬೆಳೆಗಳಿಗೆ ನೀವು ಕೊಟ್ಟಂತಹ ಪೋಷಕಾಂಶಗಳು ಅದನ್ನ ತೆಗೆದುಕೊಂಡು ನಮ್ಗೆ ಇಳುವರಿ ಕೊಡ್ತವೆ. ಬಟ್ ಇತ್ತೀಚಿನ ದಿನದೊಳಗೆ ಏನಾಗ್ತಿದೆಪ್ಪ ಅಂತಂತಂದ್ರೆ, ನಾವು ಹೆಚ್ಚು ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನ ನಾವು ಹಾಕ್ತಾ ಇದ್ದೇವೆ. ನಮ್ಮ ಬೆಳೆಗೆ ಎಷ್ಟು ಬೇಕು ಅಷ್ಟು ನಾವು ಗೊಬ್ಬರನ ಹಾಕ್ತಾ ಇಲ್ಲ, ಸಾವಯವ ಗೊಬ್ಬರಗಳನ್ನ ನಾವು ಮುಟ್ಟಿಸ್ತಾ ಇಲ್ಲ. ಬರೀ ಸರ್ಕಾರಿ ಗೊಬ್ಬರ ಏನಂತೀವಲ್ಲ, ಇದು ಯೂರಿಯಾ, DAP, potash ಇವನ್ನ ಹಾಕೋದು. ಯಾಕಂದ್ರೆ ಇವನ್ನ ಹಾಕಿದ ಕೂಡಲೇ ಇವತ್ತು ರಾತ್ರಿ ಇವತ್ತು ಹಾಕಿದ್ರಪ್ಪ ಅಂದ್ರೆ ನಾಳೆ ಮುಂಜಾನೆ ನಿಮ್ಗ ಹಸಿರೆದ್ದು ಕಾಣ್ತೈತಿ, ನಿಮ್ಗ ನಮ್ಮ ಇಳುವರಿ ಚಲೋ ಬರ್ತೈತೆ ಅಂತ ಅನ್ಸ್ತೈತಿ. ಬಟ್ ಅದು ತಪ್ಪು ಕಲ್ಪನೆ ನಿಮ್ದದು, ಹೌದಾ? ಇಳುವರಿ ನಿಮ್ಗ ಬೆಳೆಗೆ ಎಷ್ಟು ಬೇಕು ಅಷ್ಟು ಗೊಬ್ಬರದ ಪ್ರಮಾಣ ಅಷ್ಟ ತಗುತ್ತೆ, ಉಳ್ಕಿದ್ದೆಲ್ಲಾನು ಅದು ವೇಸ್ಟ್ ಆಗಿ ಅಂತರ್ಜಲ ಸೇರಿ ಕಲುಷಿತ ಆಗುತ್ತೆ, ಹೌದಾ? ಅದಕ್ಕ ಅದು ಅಲ್ಲದೆ ನಮ್ಮ ಮಣ್ಣಿನ ಫಲವತ್ತತೆ ಕಮ್ಮಿ ಆಗಿ ಬರಡಾಗುವಂತಹ ಸಾಧ್ಯತೆಗಳನ್ನು ಹೆಚ್ಚದಾವ ಇಲ್ಲಿ. ಹಿಂದೆ ನಮ್ಮ ಪೂರ್ವಜರು ನೋಡ್ತಿರ್ಬೋದು, ಅವಾಗ ಯಾರೂ ಸರ್ಕಾರಿ ಗೊಬ್ಬರನ ಹಾಕ್ತಿದ್ದಿಲ್ಲ, ರಾಸಾಯನಿಕ ಯೂರಿಯಾ, DAP, ಪೊಟ್ಯಾಶ್ಗಳನ್ನ ಬಹಳ ಹೆಚ್ಚಾಗ್ತಿದ್ದಿಲ್ಲ. ಅವಾಗ ಯಾವಾಗ್ಲೂ ಬರೀ ತಿಪ್ಪಿ ಗೊಬ್ಬರ, ಎರೆಹುಳು ಗೊಬ್ಬರ, ಹಸಿರೆಲೆ ಗೊಬ್ಬರಗಳನ್ನ ಮಾಡ್ಕೋತಿದ್ರು. ಆಮೇಲೆ ಇವ ಎರೆ ಜಲ ಅಂತ ಮಾಡ್ತಿದ್ರು, ಗೋಮೂತ್ರ ಸಿಂಪರಣೆ ಮಾಡೋದು, ಇಂಥವನ್ನ ಮಾಡ್ತಿದ್ರು ಎಲ್ಲಾನು. ಬಟ್ ಇವಾಗ ಯಾರು ಆ ತರ ಮಾಡ್ತಾ ಇಲ್ಲ. ಎಲ್ಲಾರ ಹತ್ರನೂ ಈಗ ದನಕರುಗಳನ್ನ ಕಮ್ಮಿ ಆಗ್ಬಿಟ್ಟಾವು, ಹೌದಾ? ಅದಕ್ಕಾಗಿ ಸಾವಯವ ಗೊಬ್ಬರಗಳನ್ನು ಮಾಡುವುದು ಕಮ್ಮಿ ಆಗೈತಿ. ಅದಕ್ಕೆ ನಾವೇನ್ ಹೇಳೋದು, ರಾಸಾಯನಿಕ ಗೊಬ್ಬರವನ್ನ ಹಾಕ್ರಿ, ಬಟ್ ಮಿತವಾಗಿ ಬಳಸ್ರಿ. ಎಷ್ಟು ಬೇಕು ಅಷ್ಟ, ಬೆಳೆಗೆ ಎಷ್ಟು ಬೇಕು ಗೊತ್ತಾಗ್ಬೇಕಪ್ಪ ಅಂತಂದ್ರೆ ನಾವು ಅದನ್ನ ಮಣ್ಣು ಪರೀಕ್ಷೆ ನಾವು ಮಾಡಿಸ್ಲೇಬೇಕಾಗತ್ತ. ಅದಕ್ಕೆ ನಾವು ಈ ಮಣ್ಣಿನ ಬಗ್ಗೆ ನಾವು ಹೆಚ್ಚು ಗಮನ ಇಟ್ಕೊಂಡು ನಾವು ಇಂದಲ್ಲ ನಾಳೆ ನಾವು ಮಣ್ಣಿನ ಪರೀಕ್ಷೆಯನ್ನ ನಾವು ಮಾಡಿಸ್ಲೇಬೇಕು. ಆ ಮಣ್ಣು ಪರೀಕ್ಷೆಯನ್ನ ಯಾವ ರೀತಿ ಮಾಡಿಸ್ಬೇಕಪ್ಪ ಅಂತಂತಂದ್ರ, ನಿಮ್ಮ ಜಮೀನಿನಾಗ ಒಂದಿಷ್ಟು ಅಡ್ಡಾಡೋದು, ಜಮೀನಿನಾಗ ಅಡ್ಡಾಡೋದು, ಅಡ್ಡಾಡಿ ಒಂದಿಷ್ಟು ಮಾರ್ಕ್ ಮಾಡ್ಕೊಳ್ಳೋದು, ಒಂದು 8ರಿಂದ 10 ಮಾರ್ಕ್ ಗುರುತುಗಳನ್ನ ಮಾಡ್ಕೊಳ್ಳೋದು. ಪ್ರತಿಯೊಂದು ಗುರುತಲಿಂದನೂ ನಾವು ಮಣ್ಣನ್ನ ನಾವು ತೆಗಿಬೇಕು. ನಾವು ಹೆಂಗ್ ಮಣ್ಣನ್ನು ತೆಗಿಬೇಕಂದ್ರ, ಮ್ಯಾಗಿನ ಮಣ್ಣನ್ನ ಸರಿಸಿ ಕೆಳಗಡೆ ಇರುವಂತ ಒಂದು 15ರಿಂದ 20 ಸೆಂಟಿಮೀಟರ್ ಅಂದ್ರ ಒಂದು ಫೂಟ್ನಷ್ಟು ಮಣ್ಣನ್ನ ನಾವು ತೆಗೆದು ಒಂದು ಕಡೆ ಗುಂಪಿ ಹಾಕಬೇಕು. ಅದು ಒಂದು ಕಡೆಯಿಂದ ಗುರುತಲಿಂದ ತಗೊಂಡಿದ್ದು. ಅದೇ ರೀತಿ ನಾವು 8ರಿಂದ 10 ಗುಂಪುಗಳನ್ನ ನಾವು ಗುರುತು ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿಂದ ಎಲ್ಲಾ ಕಡೆಯಿಂದನೂ ನಾವು ಮಣ್ಣನ್ನ ಆ ರೀತಿ ತಗೊಂಡ್ ಬಂದು ನಾವು ಒಂದ್ ಕಡೆ ಗುಂಪಿ ಹಾಕಿ ಅದ್ರೊಳಗೆ 4 ಭಾಗ ಮಾಡ್ಬೇಕು. 4 ಭಾಗ ಮಾಡಿ ಅದ್ರೊಳಗಿಂದ 2 ಭಾಗ ನಾವು ತೆಗೆದು ಇನ್ನು 2 ಭಾಗ ಉಳಿದಿರ್ತೈತಿ. ಆ 2 ಭಾಗನು ಮತ್ತೆ ನಾವು ಅದನ್ನ ರೌಂಡ್ ಆಗಿ ಇದು ಮಾಡಿ 4 ಭಾಗ ಮಾಡಿ 2 ಭಾಗ ತೆಗೆದು ನಮ್ಗೊಂದು ಅರ್ಧ ಕೆಜಿ ಅಷ್ಟು ಮಣ್ಣು ಕೊಟ್ರೆ ಸಾಕು. ನಾವು 15ರಿಂದ 20 ದಿವಸದೊಳಗ ಮಣ್ಣಿನ ನಿಮ್ಮ ಆರೋಗ್ಯದ ಬಗ್ಗೆ ಏನೈತಿ ಅನ್ನೋದ್ರ ಬಗ್ಗೆ ಎಲ್ಲಾ ಒಂದಾದಂತ ಸವಿಸ್ತಾರವಾದಂತಹ ವಿವರಣೆಯನ್ನ ನಾವು ಒಂದು ಆರೋಗ್ಯ ಚೀಟಿಯಲ್ಲಿ ನಾವು ಅದನ್ನ ಕೊಡ್ತೇವೆ. ನಾವು ಇದನ್ನ ಇದು ಎಲ್ಲಿ ಮಾಡಿಸ್ಬೇಕಪ್ಪ ಅಂತಂದ್ರ, ಇಲ್ಲೇ ನಿಮ್ಮ ಸಮೀಪನಾಗ ಕೃಷಿ ವಿಜ್ಞಾನ ಕೇಂದ್ರ ಹನುಮನಮಟ್ಟಿ. ಎಷ್ಟು ಜನ ಕೇಳಿರಿ ಹೆಸರ ಕೃಷಿ ವಿಜ್ಞಾನ ಕೇಂದ್ರ ಹನುಮನಮಟ್ಟಿ ಅಂತೇಳಿ? ಎಲ್ಲರಿಗೂ ಗೊತ್ತೈತಿ, ಬಟ್ ಯಾರು ಬರುದಿಲ್ಲ ಅಲ್ಲಿ. ಯಾಕಂದ್ರೆ ನಿಮ್ಗೆ ಅಲ್ಲೇನು ಸವಲತ್ತು ಸಿಗುದಿಲ್ಲ.
ಪುಕ್ಕಟೇನೂ ಸಿಗುದಿಲ್ಲ ಅಲ್ಲಿ. ಕೃಷಿ ಇಲಾಖೆನೇ ಬೇರೆ, ಕೃಷಿ ವಿಜ್ಞಾನ ಕೇಂದ್ರನೇ ಬೇರೆ. ಕೃಷಿ ಇಲಾಖೆದಾಗ ನಿಮ್ಗೆಲ್ಲಾನು ಪುಕ್ಕಟೆ ಸಿಗ್ತೈತಿ, ಬಟ್ ಇಲ್ಲೇನು ನಿಮಗ ಪುಕ್ಕಟೆ ಮಾಹಿತಿ ಅಷ್ಟೇ ನಿಮಗ ಸಿಗ್ತೈತಿ. ಮಾಹಿತಿ ಬೇಡ ಐತಿ ನಿಮಗ, ಬರೀ ಸವಲತ್ತುಗಳು ಬೇಕಾಗೈತಿ. ಹೌದಾ? ಅದಕ್ಕ ಇಂಥ ವಿಚಾರಗಳನ್ನ ಬಿಟ್ಟು ನಿಮಗ ಇಲ್ಲೇ ಸಮೀಪನ್ಯಾಗ ಐತಿ. ಕೃಷಿಗೆ ಸಂಬಂಧಪಟ್ಟಂತಹ ಎಂಥದೇ ಸಮಸ್ಯೆ ಇರ್ಲಿ, ಆ ಸಮಸ್ಯೆಯನ್ನ ಬಗೆಹರಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ವಿಜ್ಞಾನಿಗಳಲ್ಲಿ ಮಾಡ್ತಾರೆ. ಕೃಷಿ ವಿಜ್ಞಾನ ಕೇಂದ್ರದ ಬಗ್ಗೆ ನಿಮಗೆ ಹೇಳ್ಬೇಕಂದ್ರೆ, ಇದೊಂದು ರೈತರ ಮಠ ಇದ್ದಂಗ ನಿಮ್ಗದು ರೈತರ ಮಠ. ಈಗೆಲ್ಲ ಊರಾಗ್ನು ಒಂದೊಂದು ಮಠಗಳು ಇರ್ತಾವ, ಒಬ್ಬೊಬ್ಬ ಸ್ವಾಮಿಗಳು ಇರ್ತಾರೋ, ಆಧ್ಯಾತ್ಮಿಕ ವಿಚಾರಗಳನ್ನ ಹೇಳ್ತಾರೆ. ಬಟ್ ಅಲ್ಲಿ ಏನೈತಲ್ಲ, ನಿಮ್ಗೆ ಕೃಷಿಗೆ ಸಂಬಂಧಪಟ್ಟಂತಹ ಎಂತದ ಸಮಸ್ಯೆ ಇರ್ಲಿ ಅದನ್ನ ಪರಿಹರಿಸುವಂತಹ ಒಂದು ಪ್ರಯತ್ನವನ್ನ ಅಲ್ಲಿ ಮಾಡ್ತಾರೆ ಅಲ್ಲಿ ವಿಜ್ಞಾನಿಗಳು. ಅಲ್ಲಿ ಎಲ್ಲಾ ತರದ ವಿಜ್ಞಾನಿಗಳಲ್ಲಿ ಇರ್ತಾರೆ. ಹೌದಾ? ಕೃಷಿ ವಿಜ್ಞಾನ ಕೇಂದ್ರದಾಗ ಬೇಸಾಯದ ಬಗ್ಗೆ ಇರ್ತಾರೆ, ಮಣ್ಣಿನ ಬಗ್ಗೆ ಇರ್ತಾರೆ, ತೋಟಗಾರಿಕೆ ಬಗ್ಗೆ, ಹೈನುಗಾರಿಕೆ ಬಗ್ಗೆ, ಹೌದಾ? ಈ ತರ ಎಲ್ಲಾ ವಿಷಯ. ನೀವು ದವಾಖಾನಿಗೆ ಹೋದ ಕೂಡಲೇ ಕಣ್ಣಿನ ಒಬ್ಬ ಡಾಕ್ಟರ್ ಇರ್ತಾರೋ, ಕಾಲಿನ ಒಬ್ಬ ಡಾಕ್ಟರ್, ಹೊಟ್ಟಿದ ಒಬ್ಬ ಡಾಕ್ಟರ್, ಕಿವಿ ಡಾಕ್ಟರ್ ಎಲ್ಲ ಇರ್ತಾರಲ್ಲ, ಅದೇ ರೀತಿನ ಇಲ್ಲೂ ಕೂಡ ಇಲ್ಲಿ ಮಣ್ಣಿನ ಬಗ್ಗೆ, ತೋಟಗಾರಿಕೆ ಬಗ್ಗೆ, ಹೈನುಗಾರಿಕೆ ಬಗ್ಗೆ, ಬೀಜದ ಬಗ್ಗೆ, ಆಮೇಲೆ ರೋಗದ ಬಗ್ಗೆ, ಕೀಟದ ಬಗ್ಗೆ.
ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಪಾಲ್ಗೊಂಡ ಫಲಾನುಭವಿಗಳು ಆಕಾಶವಾಣಿಯೊಂದಿಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ನಾನು ಆಲದಕಟ್ಟಿ ಪಂಚಾಯತಲ್ಲಿ ಸಂಜೀವಿನಿ ಒಳಗೆ MBK ಆಗಿ ಕೆಲಸ ಮಾಡ್ತಾ ಇದ್ದೀನಿ. ತಾಲೂಕು ಹಾನಗಲ್ಲು, ಜಿಲ್ಲೆ ಹಾವೇರಿ, ಗ್ರಾಮ ಬಂದು ಆಲದಕಟ್ಟಿ, ಗ್ರಾಮ ಪಂಚಾಯತಿ ಆಲದಕಟ್ಟಿ. ಉಜ್ವಲ ಗ್ಯಾಸಿನ ಬಗ್ಗೆ ಹೇಳ್ಬೇಕಂದ್ರೆ, ನಾವು ಹಿಂದೆಲ್ಲ ಕಟ್ಗೆ ತಗೊಂಬಂದು ಒಲಿಗೆ ಹಚ್ಚಿ ಅಡ್ಗೆ ಮಾಡೋದ್ರೊಳಗೆ ಲೇಟ್ ಆಗಿ ಬಿಡ್ತಿತ್ತು. ಈಗ ಮೋದಿ ಗ್ಯಾಸ್ ಬಂದ್ರಿಂದ ನಮ್ಗೆ ಭಾಳ ಸಹಾಯವಾಗಿದೆ. ಮೋದಿಗೆ ಜೈ.
ಹಾವೇರಿ ಡಿಸ್ಟಿಕ್ ಹಾನಗಲ್ ತಾಲೂಕು ಬೆಳಗಲ್ಪೇಟೆ ಗ್ರಾಮದ ನಿವಾಸಿಯಾದ ನಾನು ಶ್ರೀಕಾಂತ್ ಬ್ಯಾಲಾಳ್ ಅಂತೇಳಿ ನನ್ನ ಹೆಸರು. ನಾನು ಯಾವುದೇ ಸೆಕ್ಯೂರಿಟಿ ಇಲ್ದಂಗೆ ಮುದ್ರಾ ಲೋನ್ ತಗೊಂಡಿದ್ದೀನಿ ಒಂದು 5 ಲಕ್ಷ. ಅದಕ್ಕೆ ಯಾವುದೇ ಸೆಕ್ಯೂರಿಟಿ ಕೊಡಂಗಿಲ್ಲ, ಯಾವುದೋ ಒಂದು ಗ್ಯಾರಂಟಿ ರೀತಿ ಇರೋದಿಲ್ಲ. ಇದನ್ನ ತಗೊಂಡು ನಿಮ್ದು ಮುಂದಿನ ವ್ಯವಹಾರಗಳನ್ನ ಬ್ಯಾಂಕ್ ಒಳಗಿನ್ನೂ ಉತ್ತಮಗೊಳಿಸ್ಕೋರಿ ಅಂತೇಳಿ ಎಲ್ಲರಿಗೂ ವಿನಂತಿಯನ್ನು ಮಾಡ್ತೇನೆ. ಈ ಸ್ಕೀಮನ್ನು ದೊರಕಿಸಿಕೊಟ್ಟ ಪ್ರಧಾನಮಂತ್ರಿ ಮೋದಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನನ್ನ ಹೆಸರು ಜ್ಯೋತಿ ಬಂಗಿ. ನಮ್ಮ ತಾಲೂಕು ಹಾನಗಲ್, ಊರು ಗ್ರಾಮ ಆಲದಕಟ್ಟಿ. ನನಗೆ ಮಾತೃವಂದನಾ ಯೋಜನೆಯಿಂದ ತುಂಬಾ ಖುಷಿಯಾಗಿದೆ. ಯಾಕಂದ್ರೆ ಮೊದಲನೇ 8 ತಿಂಗಳು, ನಾನು ಗರ್ಭಿಣಿಯಾದ ಮೊದಲನೇ 8 ತಿಂಗಳು 3,000 ರೂಪಾಯಿ ಹಣವನ್ನು ನಾನು ಪಡೆದುಕೊಂಡಿದ್ದೇನೆ. ನಂತರ ಮಗು ಹುಟ್ಟಿ 3 ತಿಂಗಳಾದ ಮೇಲೆ 2,000 ಹಣವನ್ನು ಪಡೆದುಕೊಂಡಿದ್ದೇನೆ. ಅದೆಲ್ಲ ಹಣವನ್ನು ನಾನು ನನ್ನ ಆರೋಗ್ಯದ ಖರ್ಚಿಗಾಗಿ, ಹಣ್ಣು ಹಂಪಲು ತಿನ್ನಲು, ನನ್ನ ಸ್ವಂತ ಉಪಯೋಗಕ್ಕೆ ಬಳಸಿಕೊಂಡಿದ್ದೇನೆ. ಮೋದಿಜಿಯವರಿಗೆ ಧನ್ಯವಾದಗಳು.
ನನ್ನ ಹೆಸರು ರತ್ನಾ ಗಂಗಾಧರ್ ಬಳ್ಳಾರಿ ಅಂತ ಹೇಳ್ರಿ. ನಾವು ಆಲದಕಟ್ಟಿ ಪಂಚಾಯತಿ ಒಳಗೆ LCRP ಕೆಲಸ ಮಾಡ್ತೇವ್ರಿ. ನಮ್ ತಾಲೂಕ್ ಬಂದು ಹಾನಗಲ್, ಜಿಲ್ಲಾ ಬಂದು ಹಾವೇರಿ. ನಾವು ರೀ ಜಲ್ ಜೀವನ್ ಮಿಷನ್ ಬಗ್ಗೆ ನಾಲ್ಕು ಮಾತಾಡಲು ಇಷ್ಟಪಡ್ತೇನೆ. ಈಗ ಅವಾಗ ನಾವು ಕೆರೆಗೆ ಹೋಗ್ತಿದ್ವಿ ರೀ. ಮಕ್ಕಳಿಗೆ ನಾವು ಸ್ಕೂಲಿಗೆ ಕಳ್ಸ್ಬೇಕಾದ್ರೆ ಎಲ್ಲಾ ತರದಿಂದನೂ ತೊಂದರೆ ಪಡ್ತಿದ್ವಿ ನಾವು. ಈಗ ಏನಿಲ್ರಿ, ಎಲ್ಲಾ ತರದಿಂದನೂ ಮನಿ ಮನಿಗೆ ಗಂಗೆ ಬಂದು ನಮ್ಗೆ ಎಲ್ಲಾ ತರದಿಂದನೂ ಅನುಕೂಲ ಆಗೈತಿ.
ಶಾರದಾ ಕತ್ರಿ ಅಂತ ಹೇಳಿ.
ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಲು ಇಷ್ಟಪಡುತ್ತೇನೆ. ಯಾಕೆಂದ್ರೆ ಮೊದಲು ನಾವು ಸೌದೆಯನ್ನು ಉಪಯೋಗ ಮಾಡುತ್ತಿದ್ವಿ, ಅದರಿಂದ ನಮ್ಗ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು. ಅದರಿಂದ ಯಾವ ಕೆಲಸಗಾರರಿಗೂ ತೊಂದರೆ ಆಗುತ್ತಿತ್ತು. ಈಗ ಉಜ್ವಲ ಯೋಜನೆಯಡಿಯಲ್ಲಿ ಮೋದಿಜಿಯವರು ನಮ್ಗೆ ಸಿಲಿಂಡರ್ ಗ್ಯಾಸ್ ಅನ್ನು ಕೊಟ್ಟಿರೋದ್ರಿಂದ ನಮಗೆ ತುಂಬಾ ಅನುಕೂಲಕರವಾಗಿರುತ್ತದೆ. ಅದರಿಂದ ನಮ್ಮ ಮಕ್ಕಳಿಗಾಗಲಿ ನಮ್ಮ ಮನೆಯವರಿಗಾಗಲಿ ಕೆಲಸಕ್ಕೆ ಹೋಗಲು ತುಂಬಾ ಒಳ್ಳೆಯದಾಗಿರುತ್ತದೆ. ಈಗ ಮೋದಿಜಿಯವರ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಲು ಇಷ್ಟಪಡುತ್ತೇನೆ. ಧನ್ಯವಾದಗಳು.
ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಈ ಕಾರ್ಯಕ್ರಮದಲ್ಲಿ ಗ್ರಾಮಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು.
ಹೇ ಶಾರದೆ, ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ, ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು, ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ, ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ನಾಟ್ಯ ಅನ್ನೋದು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಬಂಗಾರ ಕೃತಕ ಶೃಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆಯ. ಬಂಗಾರ ಕೃತಕ ಶೃಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆಯ. ನೀನಿಟ್ಟ ಕಾಯ, ನೀನಿಟ್ಟ ಕಾಯ ನಿನ ಕೈಲೆ ಮಾಯ ಆಗೋದು ಹೋಗೋದು ನಾ ಕಾಣೆನೋ, ನೀಡು ಶಿವ ನೀಡದಿರು ಶಿವ.
ಇದಾದ ಬಳಿಕ ಫಲಾನುಭವಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಹಾನಗಲ್ ತಾಲೂಕು ಮಾರಿಪೇಟೆ ಗ್ರಾಮದಿಂದ ಅಂಗನವಾಡಿ ಕಾರ್ಯಕರ್ತೆ ಮಂಗಳಾ ಬಡಿಗೇರ್ ಅಂತಂದು. ನಮ್ಮ ಅಂಗನವಾಡಿ ಇಲಾಖೆಯಿಂದ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನಮ್ಮ ಕೇಂದ್ರ ಸರ್ಕಾರದ ಮಾತೃವಂದನಾ ಯೋಜನೆ ಇರುತ್ತದೆ. ಮಾತೃವಂದನಾ ಯೋಜನೆಯಲ್ಲಿ ಮೊದಲನೇ ಗರ್ಭಿಣಿಯರಿಗೆ, ಮೊದಲನೇ ಗರ್ಭಿಣಿ ಅಂದ್ರೆ ಅವರು ಮುಟ್ಟು ನಿಂತ ನಮಗೆಲ್ಲ ಡೇಟ್ ಹೇಳ್ತಾರ ಅವರು, ನಾವು ದಾಖಲಾತಿ ಮಾಡ್ಕೊಳ್ತೇವೆ. ದಾಖಲಾತಿಯಾಗಿ 8 ತಿಂಗಳೊಳಗ ಅವರು ನಮ್ಗೆ ತಾಯಿ card, bank passbook, Aadhaar card, ಆಮೇಲೆ ಸ್ಕ್ಯಾನ್ ರಿಪೋರ್ಟ್ ಇವೆಲ್ಲ ನಮ್ಗೆ ಅವ್ರು ಕೊಟ್ರೆ ನಾವು ಮಾತೃವಂದನಾ ಇದಕ್ಕ ಅರ್ಜಿ ನಮೂನೆಯನ್ನು ಸಲ್ಲಿಸುತ್ತೇವೆ. ಇದು ಏನು ಮೊದಲನೇ ಕಂತವಾಗಿ ಅವರಿಗೆ ಅಕೌಂಟಿಗೆ ಜಮಾ ಆಗುತ್ತದೆ 3,000. ಮೊದಲನೇ ಕಂತು 3,000 ರೂಪಾಯಿ ಜಮಾ ಆಗುತ್ತದೆ. ಎರಡನೇ ಕಂತು ಆ ತಾಯಿ ಗರ್ಭಿಣಿ ತಾಯಿ ಡೆಲಿವರಿ ಆಗಿಂದ ಹೆರಿಗೆ ಆದ ನಂತರ ಮಗುವಿನ ಜನನ ಪ್ರಮಾಣ ಪತ್ರ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್, ಆಮೇಲೆ ತಾಯಿ ಕಾರ್ಡು, ಇದು ಮಗುವಿನ ಇಮ್ಯುನೈಸೇಷನ್ ಹಾಗೆ ಚುಚ್ಚುಮದ್ದು ಆಗಿದ್ದು ದಾಖಲಾತಿ ಕೊಟ್ಟ ನಂತರ ಅವ್ರಿಗೆ ಮತ್ತೆ 2,000 ರೂಪಾಯಿ ಜಮಾ ಆಗುತ್ತದೆ. ಇದು ಕೇಂದ್ರ ಸರ್ಕಾರದ ಯೋಜನೆ. ಈ ಯೋಜನೆ 5,000 ರೂಪಾಯಿ ಅವರಿಗೆ ಮಾತೃವಂದನ ಯೋಜನೆ ಅವರಿಗೆ ಜಮಾ ಆಗುತ್ತದೆ. ನೆಕ್ಸ್ಟ್ ಭಾಗ್ಯಲಕ್ಷ್ಮಿ ಯೋಜನೆ ಇದೆ. ಭಾಗ್ಯಲಕ್ಷ್ಮಿ ಯೋಜನೆ ಮೊದ್ಲೇ ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗೋದು, ಈಗ ಪೋಸ್ಟ್ಗೆ ಜಮಾ ಆಗುತ್ತದೆ. ಸುಕನ್ಯಾ ಸಮೃದ್ಧಿ ಯೋಜನೆ ಒಳಗ ಅದು ಖಾತೆಯನ್ನು ಓಪನ್ ಮಾಡಿ ಆ ಖಾತೆಗೆ ಭಾಗ್ಯಲಕ್ಷ್ಮಿ ಅಕೌಂಟ್ ಅನ್ನು ಜಮಾ ಮಾಡುತ್ತಾರೆ. ನೆಕ್ಸ್ಟ್ ಬೇಟಿ ಬಚಾವೋ ಬೇಟಿ ಪಡಾವೋ, ಇದು ಒಂದು ನಮ್ಮದ ಯೋಜನೆಗಳು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಇವು 3 ಯೋಜನೆಗಳು. ಮತ್ತೆ ಕಾರ್ಯಕ್ರಮಗಳು, ಪೋಷಣ ಸುಪೋಷಣ ಕಾರ್ಯಕ್ರಮದೊಳಗ ನಾವು ಮಗುವಿಗೆ ಮೊದಲೇಕ ಗರ್ಭಿಣಿ ಸೀಮಂತ ಕಾರ್ಯಕ್ರಮ ಮಾಡುತ್ತೇವೆ. ನೆಕ್ಸ್ಟ್ ಎರಡನೇದಾಗಿ ಮಗುವಿಗೆ ಮೇಲ ಆಹಾರ ಕೊಡುತ್ತೇವೆ. ಆಮೇಲೆ ಮಾತೃಪೂರ್ಣ ಯೋಜನೆ ಒಳಗ ಅವರಿಗೆ ಊಟದ ವ್ಯವಸ್ಥೆ ಇರುತ್ತದೆ. ಎಲ್ಲ ಈ ಯೋಜನೆಯನ್ನ ನಮ್ಮ ಅಂಗನವಾಡಿ ಕೇಂದ್ರದ ಯೋಜನೆಗಳು. 6ರಿಂದ 3 ವರ್ಷ ಒಳಗಿನ ಮಕ್ಕಳು ಮೇಲ ಆಹಾರ ಕೊಡುತ್ತೇವೆ. ಆ 3ರಿಂದ 6ಕ್ಕೆ ಶಾಲಾ ಪೂರ್ವ ಶಿಕ್ಷಣ ಕೊಡುತ್ತೇವೆ. ಇವು ಎಲ್ಲ ನಮ್ಮ ಇಲಾಖೆಯ ಯೋಜನೆಗಳಾಗಿರ್ತೇವೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಫಕ್ಕೀರಗೌಡ ವೀರಪಾಕ್ಷಗೌಡ ಪಾಟೀಲ್ ಅಂತೇಳಿ. ನನ್ನ ಹೆಸರಿನಲ್ಲಿ 4 ಎಕರೆ ಜಮೀನು ಇರುತ್ತದೆ. ನಮ್ಗೆ ವರ್ಷಕ್ಕೆ ಬಂದ್ಬಿಟ್ಟು 6,000 ರೂಪಾಯಿಗಳನ್ನು ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿ ಅವರು ನಮ್ಮ ಅಕೌಂಟ್ಗೆ ನೀಡ್ತಾ ಇದ್ದಾರೆ. ಮತ್ತು ಬೀಜ ಗೊಬ್ಬರ ಧಾರಣೆಯನ್ನು ಕೇಂದ್ರದಿಂದ ಸಬ್ಸಿಡಿ ಮುಖಾಂತರ ರೈತರಿಗೆ ಅನುಕೂಲವಾಗುವಂತೆ ನೀಡಿದ್ದಾರೆ. ನಮ್ಮ ಕಡೆಯಿಂದ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳು.
ನನ್ನ ಹೆಸರು ನಿಂಗರಾಜ್ ದುರ್ಗಪ್ಪ ಮುತ್ಕಮ್ಮನವ್ರು ಅಂತ. ನಾನು ಹೌಸಿ ಗ್ರಾಮದವನು, ತಾಲೂಕು ಹಾವೇರಿ ಮತ್ತು ಜಿಲ್ಲಾ ಹಾವೇರಿ. ಈ ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯು ನಮಗೆ 4 ತಿಂಗಳಿಗೊಮ್ಮೆ 2000 ರೂಪಾಯಿ ಬಹಳ ಅನುಕೂಲವಾಗಿದೆ. ಇದರಿಂದ ನಾವು ಬೀಜ ಮತ್ತು ಗೊಬ್ಬರವನ್ನು ಖರೀದಿ ಮಾಡಿ ನಾವು ಹೊಲವನ್ನು ಉಳುಮೆ ಮಾಡ್ಕೊಂತೀವಿ ಮತ್ತು ನನಗೂ ಹಾಗೂ ನಮ್ಮ ಸುತ್ತಮುತ್ತಲಿನ ರೈತರಿಗೂ ಕೂಡ ಇದರಿಂದ ಬಹಳ ಅನುಕೂಲವಾಗಿದೆ. ಹಾಗಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಹಾಗೂ ವಿಶೇಷವಾಗಿ ಪ್ರಧಾನಮಂತ್ರಿ ಮೋದಿಜಿ ಅವರಿಗೆ ತುಂಬಾ ತುಂಬಾ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇವೆ.
ಹೌಸಿ ಗ್ರಾಮದ ಕಾಳಪ್ಪ ನೀಲಕಂಠಪ್ಪ ಕಮ್ಮಾರ. ನಾನು ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ, ಹೌಸಿ ಗ್ರಾಮದಿಂದ 2 ಲಕ್ಷ ರೂಪಾಯಿ ಲೋನ್ ತಗೊಂಡಿದ್ದೆ. ಅದರಿಂದ ನಮ್ಮ ಮೋದಿಜಿಯವರ ಒಂದು ಕನಸಿನಿಂದ ಮುಕ್ತ ಆಗಪ್ಪ ಅಂತೇಳಿ 75,000 ರೂಪಾಯಿ ಸಬ್ಸಿಡಿ ಮಾಡಿ ನನಗೆ ಲೋನ್ ಕೊಟ್ಟಿದ್ರು. ಅದನ್ನ ಮುಟ್ಟಿಸಿ ನಿನಗೆ ತದನಂತರವಾಗಿ ನಡ್ಕೊಂಡಾಗ ಮತ್ತೆ 2 ಲಕ್ಷ ಕೊಟ್ಟರು, ಮತ್ತೆ ಸಬ್ಸಿಡಿ ಕೊಡ್ತೇವೆ ಅಂತೇಳಿ ಲೋನ್ ಅಪ್ಲೈ ಮಾಡಿದ್ದಾರೆ. ಅದನ್ನು ನಾನು ತಿಂಗಳ ತಿಂಗಳ ಮುಟ್ಟಿಸಿ ಅದರಿಂದ ನಾನು ಮುಕ್ತಿ ಹೊಂದಿ ಮೋದಿಜಿಯವರ ಹೆಸರಿನಲ್ಲಿ ನಾ ಈಗ ವೃತ್ತಿಯನ್ನು ಮಾಡಿಕೊಂಡು ಹೊಂಟಿದ್ದೇನೆ. ಈ 2 ಲಕ್ಷ ರೂಪಾಯಿ ಲೋನ್ನಿಂದ ಟ್ರೈನಿಂಗ್ ಮಿಷನ್ನು ಮತ್ತು ಟರ್ನಿಂಗ್ ಮಿಷನ್ನು, ರೂಟ್ರು ಇವನ್ನ ತೆಗೆದುಕೊಂಡು ನನ್ನಿಂದ 2 ಜನ ಬದುಕಿಸುವಷ್ಟು ಶಕ್ತಿಯನ್ನು ಈ ಮೋದಿಜಿಯವರ ಲೋನಿನಿಂದ ನಾನು ಬದುಕಿದ್ದೇನೆ, ಬದುಕಿಸುತ್ತಿದ್ದೇನೆ. ಅವರ ಸಹಾಯ ನನಗೆ ಅಪಾರವಾಗಿದೆ ಮೋದಿಜಿಯವರದು. ಈ ಕೇಂದ್ರ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಮೋದಿಜಿಯವರಿಗೂ ಸಹ ಧನ್ಯವಾದಗಳನ್ನು ಹೇಳುತ್ತೇನೆ.
ನಾನು ಹಾನಗಲ್ ತಾಲೂಕು ನೆರೆಗಲ್ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡುತ್ತೇನೆ. ನನ್ನ ಹೆಸರು ಹೊನ್ನಮ್ಮ ವಿರೂಪಾಕ್ಷಪ್ಪ ತುಮ್ಮನವ್ರು ಅಂತೇಳಿ. ಎಲ್ಲರೂ ಅವಾಗ ಅಲ್ಲಿ ಇಲ್ಲಿ ಕೆರೆ ನೀರು, ಆ ನೀರು, ಈ ನೀರು, ವರ್ತಿ ನೀರು, ಹೊಳೆ ನೀರು ಎಲ್ಲ ತಗೊಂಬಂದು ಕುಡಿತಿದ್ರು ಅವಾಗೆಲ್ಲ ನೀರು. ಈಗೆಲ್ಲ ಮನೆ ಮನೆಗೆ ನಮ್ಮ ನರೇಂದ್ರ ಮೋದಿ ಅವರು ಮನೆ ಮನೆಗೆ ಕೊಟ್ಟು ನೀರನ್ನು ನಮಗೆ ಸರಬರಾಜು ಮಾಡಿದ್ರಿಂದ ನಮಗೆಲ್ಲರಿಗೂ ಖುಷಿಯಾಗಿದೆ, ಒಳ್ಳೇದಾಗಿದೆ. ಅವರಿಗೆ ನಮ್ಮ ಶಿರಸಾನ ನಮಸ್ಕಾರಗಳು.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಗೂ ಹೋಗುವ ವಾಹನದಲ್ಲಿ ಪ್ರೊಜೆಕ್ಟರ್ ಮುಖಾಂತರ ಕೇಂದ್ರ ಸರ್ಕಾರದ 52 ಯೋಜನೆಗಳ ಕುರಿತ ಕಿರುಚಿತ್ರವನ್ನು ಪ್ರದರ್ಶಿಸಲಾಗುತ್ತದೆ. ಇದುವರೆಗೆ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಫಲಾನುಭವಿಗಳ ಅನಿಸಿಕೆಯನ್ನು ಆಧರಿಸಿದ ಕಾರ್ಯಕ್ರಮವನ್ನು ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.